ನಮಸ್ಕಾರ. CLF regular ಮೀಟಿಂಗ್ನಲ್ಲಿ ನಾವು ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ವಿ. ಟ್ರಾನ್ಸಾಕ್ಷನ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ರಿಸಿಪ್ಟ್ ನಾವು ಎಂಟ್ರಿ ಮಾಡಿದ್ದೇವೆ. ಈಗ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ನಮಗೆ ನಾಲ್ಕು ಆಪ್ಷನ್ಗಳು ಕಾಣಿಸ್ತವೆ. ಮೊದಲಿಗೆ ನ್ಯೂ ಲೋನ್ ಡಿಸ್ಬರ್ಸ್ಮೆಂಟ್. ನೀವು CLF ಸಭೆಯಲ್ಲಿ ಏನಾದರೂ ಹೊಸ ಸಾಲ ವಿತರಿಸಿದ್ದರೆ ಇಲ್ಲಿ ಎಂಟ್ರಿ ಮಾಡಬೇಕು. ರಿಪೇಮೆಂಟ್ ಬೋರೋಯಿಂಗ್ಸ್, ನಿಮ್ಮ CLF ಬೇರೆ CLFಗಳಿಂದ ಸಾಲ ತೆಗೆದುಕೊಂಡಿದ್ದರೆ ಅದನ್ನು ಇಲ್ಲಿ ಮರುಪಾವತಿ ಮಾಡಿದ್ದಲ್ಲಿ ಎಂಟ್ರಿ ಮಾಡಬೇಕು. ಫಂಡ್ ಡಿಸ್ಬರ್ಸ್ಮೆಂಟ್, CLFನಿಂದ ಯಾವುದೇ ಫಂಡ್ ಡಿಸ್ಬರ್ಸ್ ಮಾಡಿದ್ದರೆ ಇಲ್ಲಿ ಎಂಟ್ರಿ ಮಾಡಬೇಕು. ಇತರೆ ಪಾವತಿಗಳಿದ್ದಲ್ಲಿ ಅದನ್ನು ಅದರ್ ಪೇಮೆಂಟ್ನಲ್ಲಿ ಎಂಟ್ರಿ ಮಾಡಬೇಕು. ಈಗ ನಾವು ನ್ಯೂ ಲೋನ್ ಡಿಸ್ಬರ್ಸ್ಮೆಂಟ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ನಿಮಗೆ ಮತ್ತೆ ನಾಲ್ಕು ಆಪ್ಷನ್ಗಳು ಕಾಣಿಸ್ತವೆ. SHGಗೆ ಡಿಸ್ಬರ್ಸ್ಮೆಂಟ್ ಮಾಡಿದರೆ SHG, VOಗೆ ಆದರೆ VO, other CLF, PG and PE. ಇಲ್ಲಿ ನಾವು VOಗೆ ಲೋನ್ ಸಾಲ ವಿತರಿಸಿರುವುದರಿಂದ VOನ ಆಯ್ಕೆ ಮಾಡಿ VO loan disbursement ಮಾಡಬೇಕು. VO ಲಿಸ್ಟ್ನಲ್ಲಿ VO ಹೆಸರನ್ನು ಆಯ್ಕೆ ಮಾಡಬೇಕು. ಇಲ್ಲಿ ಡಿಸ್ಬರ್ಸ್ಮೆಂಟ್ ಮೇಲೆ ಕ್ಲಿಕ್ ಮಾಡಬೇಕು. ಫಂಡ್ ಸೋರ್ಸ್ ನಾವು ಮೊದಲೇ ಆಯ್ಕೆ ಮಾಡಿರುವುದರಿಂದ ಇಲ್ಲಿ ಆಟೋ ಸೆಲೆಕ್ಟ್ ಆಗಿದೆ. ಡಿಸ್ಬರ್ಸ್ಮೆಂಟ್ ಅಮೌಂಟ್, ಸಾಲದ ಮೊತ್ತವನ್ನು ಟೈಪ್ ಮಾಡಬೇಕು. ಇಲ್ಲಿ ಲೋನ್ ಡಿಸ್ಬರ್ಸ್ಮೆಂಟ್ ಡೇಟ್ನಲ್ಲಿ ಯಾವಾಗ ಈ ಸಾಲವನ್ನು ವಿತರಿಸಲಾಯಿತು ಆ ದಿನಾಂಕವನ್ನು ಆಯ್ಕೆ ಮಾಡಬೇಕು. ನಂತರ ಇಂಟ್ರೆಸ್ಟ್ ಎಫೆಕ್ಟಿವ್ ಡೇಟ್ನಲ್ಲಿ ಯಾವ ದಿನಾಂಕದಂದು ಸಾಲದ ಮೊತ್ತವು ಬ್ಯಾಂಕ್ ಖಾತೆಗೆ ಜಮಾ ಆಗಿರುತ್ತದೆಯೋ ಅದನ್ನು ಇಲ್ಲಿ ಆಯ್ಕೆ ಮಾಡಬೇಕು. ಮೊರಟೋರಿಯಂ ಮಂತ್ ಇದ್ದರೆ ಎಂಟ್ರಿ ಮಾಡಬೇಕು, ಇಲ್ಲಾಂದರೆ ಬಿಟ್ಟು ಬಿಡಬಹುದು. EMI start date, ಸಾಲದ ಕಂತು ಪ್ರಾರಂಭವಾಗುವ ದಿನಾಂಕ ಎಂಟ್ರಿ ಮಾಡಿ. EMI type, ಇಲ್ಲಿ ನಮ್ಮ EMI type fixed principal ಆಗಿದೆ, ಅದನ್ನು ಆಯ್ಕೆ ಮಾಡಬೇಕು. ರೇಟ್ ಆಫ್ ಇಂಟ್ರೆಸ್ಟ್, ಬಡ್ಡಿ ದರವನ್ನು ಇಲ್ಲಿ ನಾವು ಎಂಟ್ರಿ ಮಾಡಬೇಕು. ನಂತರ ಟೆನ್ಯೂರ್ ಮಂತ್, ಸಾಲದ ಅವಧಿಯನ್ನು ಎಂಟ್ರಿ ಮಾಡಿ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಡಿಸ್ಬರ್ಸ್ಮೆಂಟ್, ಶೆಡ್ಯೂಲರ್, ಪೇಮೆಂಟ್ ಮೂರು ಆಪ್ಷನ್ಗಳನ್ನು ಕಾಣ್ತೇವೆ. ಜನರೇಟ್ ಶೆಡ್ಯೂಲರ್ ಕೊಟ್ಟ ಮೇಲೆ ಕ್ಲಿಕ್ ಮಾಡಿದಾಗ ನಾವಿಲ್ಲಿ ಶೆಡ್ಯೂಲರ್ ಜನರೇಟ್ ಆಗುತ್ತದೆ. ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿದರೆ ನಾವು ಪೇಮೆಂಟ್ ಎಂಟ್ರಿ ಮಾಡಬಹುದು. ಇಲ್ಲಿ ನೆಕ್ಸ್ಟ್ ಪೇಜ್ನಲ್ಲಿ ನಾವು ಡಿಸ್ಬರ್ಸ್ ಮಾಡೋಣ. ಚೆಕ್ ಮೂಲಕ ನಾವು ಪೇಮೆಂಟ್ ಮಾಡಿದರೆ ಚೆಕ್ ನಂಬರ್ ಎಂಟ್ರಿ ಮಾಡಬೇಕು. ನಂತರ ಚೆಕ್ ಇಶ್ಯೂ ಡೇಟ್, ಚೆಕ್ ವಿತರಿಸಿದ ದಿನಾಂಕವನ್ನು ನಾವು ಇಲ್ಲಿ ಆಯ್ಕೆ ಮಾಡಬೇಕು. ಯಾವ CLF ಅಕೌಂಟ್ನಿಂದ ಹಣ ಪಾವತಿಯಾಗಿದೆ ಆ ಅಕೌಂಟ್ ನಂಬರನ್ನು ಇಲ್ಲಿ ಆಯ್ಕೆ ಮಾಡಿ, ನರೇಷನ್ನಲ್ಲಿ ವಿವರಣೆಗಳಿದ್ದರೆ ಟೈಪ್ ಮಾಡಿ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನಮ್ಮ ಲೋನ್ ಡಿಸ್ಬರ್ಸ್ಮೆಂಟ್ ಆಗಿದೆ. ಧನ್ಯವಾದಗಳು.